ನಾನು ನನ್ನ ಜಗತ್ತು ಯೂಟ್ಯೂಬ್ ಚಾನಲ್ನ ಎಲ್ಲ ನನ್ನ ಮುದ್ದು ವೀಕ್ಷಕರಿಗೂ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಾನಿವತ್ತೊಂದು ಕ್ರಿಸ್ಪಿಯಾಗಿರ್ತಕ್ಕಂತಹ ಸ್ನ್ಯಾಕ್ಸ್ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಕೇವಲ ಅವಲಕ್ಕಿ ಮತ್ತು ಆಲೂಗಡ್ಡೆನ ಯೂಸ್ ಮಾಡಿಬಿಟ್ಟು ಈ ಒಂದು ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು ಅವಲಕ್ಕಿ, ಆಲೂಗಡ್ಡೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಅದೇ ಥರ ಗೋಧಿ ಹಿಟ್ಟು. ನೀವು ಬೇಕಾದರೆ ಮೈದಾ ಹಿಟ್ಟನ್ನಾದರೂ ತಗೋಬೋದು. ತಗೊಂಡಿರ್ತಕ್ಕಂತಹ ಅವಲಕ್ಕಿನ ನೀರು ಹಾಕಿಬಿಟ್ಟು ಚೆನ್ನಾಗಿ ಫಸ್ಟು ಎರಡರಿಂದ ಮೂರು ಟೈಮು ವಾಶ್ ಮಾಡ್ಕೋಬೇಕು. ಆಮೇಲೆ ಚೆನ್ನಾಗಿ ವಾಶ್ ಆದಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡಬೇಕು. ನಾನಿಲ್ಲಿ ದಪ್ಪವಾಗಿರ್ತಕ್ಕಂತಹ ಅವಲಕ್ಕಿನ ತಗೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಥರ ಅವಲಕ್ಕಿನಾದರೂ ತಗೋಬೋದು, ಪೇಪರ್ ಅವಲಕ್ಕಿನಾದರೂ ತಗೋಬೋದು. ನೋಡಿ, ಇವಾಗ ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ತುಂಬ ಹೊತ್ತು ನೆನೆಸೋದು ಬೇಡ, ಒಂದು ಐದು ನಿಮಿಷ ಸಾಕು. ನೋಡಿ, ಇವಾಗ ಅವಲಕ್ಕಿಯಲ್ಲಿ ಎಲ್ಲ ಕಸಕಡ್ಡಿ ಹೋಗೋವರೆಗೂ ಒಂದು ಎರಡು ಟೈಮ್ ಚೆನ್ನಾಗಿ ವಾಶ್ ಮಾಡಿದೆ. ಇವಾಗ ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ಇಡ್ತಾ ಇದ್ದೇನೆ. ಅವಲಕ್ಕಿ ಐದು ನಿಮಿಷ ಚೆನ್ನಾಗಿ ವಾಶ್ ಆದಮೇಲೆ ನೀರೆಲ್ಲ ಬಸ್ಬಿಟ್ಟು ಈ ಥರ ನೀರಿನಂಶ ಇರಬಾರ್ದು, ಈ ಥರ ಅವಲಕ್ಕಿ ಬರಬೇಕು. ಇವಾಗ ಅವಲಕ್ಕಿನ ನಾನು ಒಂದು ಮಿಕ್ಸಿ ಜಾರನ್ನು ತಗೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಅದೇ ಥರ ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಆಲೂಗಡ್ಡೆನ ಮೇಲಿನ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಇದನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕೋದು ಬೇಡ. ಚೆನ್ನಾಗಿ ಅದನ್ನ ನಾವು ಒಂದು ಪೇಸ್ಟ್ ಥರ ನಾವು ಇದನ್ನ ರುಬ್ಕೊಂಡು ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ರುಬ್ಬಾಯಿತು, ಈ ಥರ ಬಂತು. ಇವಾಗ ಮಿಕ್ಸಿ ಜಾರಿಂದ ನಾನು ರುಬ್ಬಿಟ್ಟಿರ್ತಕ್ಕಂತಹ ಅವಲಕ್ಕಿ ಮತ್ತು ಆಲೂಗಡ್ಡೆನ ಈ ಒಂದು ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಆಲೂಗಡ್ಡೆನ ಬೇಯಿಸಿಲ್ಲ, ಹಾಗೆಯೇ ಹಸಿ ಆಲೂಗಡ್ಡೆನ ತಗೊಂಡಿದ್ದೆ, ಬೇಯಿಸೋ ನೆಸೆಸಿಟಿ ಇಲ್ಲ. ನೋಡಿ, ಇವಾಗ ನಾನು ತಗೊಂಡಿರ್ತಕ್ಕಂತಹ ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ನೀವು ಮೈದಾ ಹಿಟ್ಟನ್ನಾದರೂ ತಗೋಬೋದು. ಅದೇ ಥರ ನಾನಿಲ್ಲಿ ಒಂದು ಮೀಡಿಯಂ ಗಾತ್ರದ ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆಯೇ ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ತಗೊಂಡಿರ್ತಕ್ಕಂತಹ ಕರಿಬೇವು ಸೊಪ್ಪು ಈ ಹಿಟ್ಟಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಅದೇ ಥರ ನಾನಿಲ್ಲಿ ತಗೊಂಡಿರ್ತಕ್ಕಂತಹ ಜೀರಿಗೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾನ ಹಾಕೋಬೇಕು. ಸೋಡಾ ಆಪ್ಷನಲ್, ಬೇಕಾದರೆ ಹಾಕೊಳ್ಳಿ, ಬೇಡಪ್ಪ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿದ ಮೇಲೆ ನೀಟಾಗಿ ಕೈಯಿಂದ ಈ ಥರ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಹಿಟ್ಟಿನ ಜೊತೆ ಹಾಕಿರ್ತಕ್ಕಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಪದಾರ್ಥಗಳು ಹೊಂದೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು.
ನೀವು ಕೂಡ ಮನೆಯಲ್ಲಿ ಈ ಥರ ದಿಢೀರಂತ ಅವಲಕ್ಕಿ ಮತ್ತು ಆಲೂಗಡ್ಡೆನ ಯೂಸ್ ಮಾಡಿಬಿಟ್ಟು ಕ್ರಿಸ್ಪಿ ಆ್ಯಮಿ ಟೇಸ್ಟಿಯಾಗಿರ್ತಕ್ಕಂತಹ ಬೋಂಡ ಅಥವಾ ಬಜ್ಜಿನ ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ನೀಟಾಗಿ ಕಲಿಸ್ಕೊಂಡು ಬರ್ತಾ ಇದ್ದೇನೆ. ಹಿಟ್ಟು ಚೆನ್ನಾಗಿ ಕಲಸಿದಾದ್ಮೇಲೆ ಮತ್ತೆ ಮ್ಯಾರಿನೇಟ್ ಮಾಡ್ತಕ್ಕಂತಹ ಅವಶ್ಯಕತೆ ಇಲ್ಲ, ಹಾಗೆಯೇ ಡೈರೆಕ್ಟಾಗಿ ಮಾಡ್ಬೋದು. ನೋಡಿ, ಇವಾಗ ನಾನು ಆಗಲೇ ಸೋಡಾ ಹಾಕೋದನ್ನು ತೋರಿಸ್ತಿಲ್ಲ, ಇವಾಗ ಸೋಡಾನು ಕೂಡ ಹಾಕಿದೆ. ಹಿಟ್ಟಂತೂ ರೆಡಿ ಆಯಿತು. ಇವಾಗ ಒಲೆ ಮೇಲೆ ಒಂದು ಪಾತ್ರೆನ ಕಾಯೋದಕ್ಕಿಟ್ಟಿದ್ದೀನಿ. ಇದಕ್ಕೆ ಆಯಿಲನ್ನು ಸೇರಿಸ್ಕೊತಾ ಇದ್ದೇನೆ. ಆಯಿಲು ಎಷ್ಟು ಚೆನ್ನಾಗಿ ಕಾಯುತ್ತಲ್ಲ ಅಷ್ಟು ಚೆನ್ನಾಗಿ ಬೋಂಡ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕಿದ ಮೇಲೆ ಸ್ವಲ್ಪ ಒಲೆನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಸೀದ್ ಹೋಗುತ್ತೆ. ಇವಾಗ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ನಿಮ್ಗೆ ಯಾವ ಥರ ಶೇಪ್ ಬೇಕಲ್ಲ ಆ ಥರದಲ್ಲಿ ಎಣ್ಣೆಯಲ್ಲಿ ನಾವು ಹಾಕೋಬೇಕು. ನೋಡಿ, ಇವಾಗ ಒಂದು ಮೈ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಮತ್ತೆ ನಾವು ಇದನ್ನ ತಿರುಗಿಸಿ ಹಾಕೋಬೇಕು. ಒನ್ ಟೈಮ್ ಹಾಕಿದರೆ ಒಂದು ಐದರಿಂದ ಆರು ಅಥವಾ ಏಳರಿಂದ ಎಂಟು ಹಾಕಿ, ತುಂಬ ಹಾಕಬೇಡಿ, ಯಾಕಂದರೆ ಅದು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ನೋಡಿ, ಇವಾಗ ಒಂದು ಮೈ ಚೆನ್ನಾಗಿ ಬೆಂದಾಯಿತು. ಇವಾಗ ತಿರುಗಿಸ್ಕೊಂಡ್ಬಿಟ್ಟು ಇನ್ನೊಂದು ಮೈ ಬೇಯಿಸ್ತಾ ಇದ್ದೇನೆ. ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಅಥವಾ ಮಾರ್ನಿಂಗಲ್ಲಿ ಟೀ ಒಟ್ಟಿಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗಿ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಸೇಮ್ ನಾವು ಬಜ್ಜಿ ಬೋಂಡ ಹಿಟ್ಟನ್ನು ತಗೊಂಡು ಮಾಡ್ತೇವಲ್ಲ ಅದಕ್ಕಿಂತನೂ ಕೂಡ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಎರಡು ಮೈ ಚೆನ್ನಾಗಿ ಬೆಂದಾಯಿತು. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಆವಾಗ ನಾವು ಇವನ್ನ ತೆಗಿಬೇಕು. ಇವಾಗ ಚೆನ್ನಾಗಿ ಫ್ರೈ ಆಯಿತು. ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಅದೇ ಥರ ಉಳಿದಿರ್ತಕ್ಕಂತಹ ಹಿಟ್ಟನ್ನು ತಗೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಬೋಂಡನ ಬಿಟ್ಕೊಂಡು ಬರ್ತೀನಿ. ಫೈನಲ್ ಆಗಿ ಅವಲಕ್ಕಿ ಮತ್ತು ಆಲೂಗಡ್ಡೆನ ಯೂಸ್ ಮಾಡಿಬಿಟ್ಟು ಮಾಡಿರ್ತಕ್ಕಂತಹ ಸ್ನ್ಯಾಕ್ಸ್ ರೆಸಿಪಿ ರೆಡಿ ಆಯಿತು. ನೀವೇ ಇದಕ್ಕೊಂದು ಹೆಸರಿಡಿ, ಯಾವ ಹೆಸರು ಅಂತ ಕಮೆಂಟ್ ಮೂಲಕ ತಿಳಿಸಿ, ಬಜ್ಜಿನ ಅಥವಾ ಬೋಂಡನ. ನೋಡಿ, ಇವಾಗ ಟೀ ಜೊತೆ ನಾನಿದನ್ನ ಟೇಸ್ಟ್ ಮಾಡ್ಕೊಂಡು ಬರ್ತೀನಿ. ವಾವ್, ತುಂಬಾ ಕ್ರಿಸ್ಪಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಧನ್ಯವಾದ.